ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ವಬರಕಾತುಹು.
TANZEEM Muslim fund association Davanagere ಹಾಗೂ ಎಲ್ಲಾ ಮಸೀದಿಗಳ ಪರವಾಗಿ ಜಿಲ್ಲಾಧಿಕಾರಿಗಳಿಗೆ ಇತ್ತೀಚೆಗೆ ಕೊಲೆಯಾದ ನೇಹಾ ಹಿರೇಮಠ ಹಾಗೂ ರುಕ್ಸಾನ ಪ್ರಕರಣದ ಆರೋಪಿಗಳಿಗೆ ಕೂಡಲೇ ಶಿಕ್ಷೆ ಆಗಬೇಕು ಎಂದು ಜಿಲ್ಲಾಧಿಕಾರಿಗೆ ಮನವಿ ನೀಡಲಾಯಿತು. ಈ ಸಂದರ್ಭದಲ್ಲಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಹಾಗೂ ಮಸೀದಿ ಕಮಿಟಿಯ ಮುಖಂಡರು, ಮೌಲ್ವಿಗಳು ಉಪಸ್ಥಿತರಿದ್ದರು. ವರದಿ SMART NEWS KANNADA, Davanagere.
ದಾವಣಗೆರೆಯ Tanzeemul Muslim and fund association ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿ ಹಾಗೂ ಸರ್ವ ಸದಸ್ಯರು ಸೇರಿ ತಮಗೆ ಮನವಿ ಕೊಡ್ತಾ ಇದ್ದೀವಿ. ಈ ಮನವಿಯನ್ನು ಶೀಘ್ರವಾಗಿ ಆ ಮಸೀದಿಯ ಮುಖಂಡರು ಸಹ ಇಲ್ಲಿದ್ದಾರೆ. ಈ ಮನವಿಯನ್ನು ಶೀಘ್ರವಾಗಿ ತಾವು ಗೃಹ ಮಂತ್ರಿ, ಮುಖ್ಯಮಂತ್ರಿ ಹಾಗೂ ರಾಜ್ಯಪಾಲರಿಗೆ ಕಳಿಸಿ ಇವರಿಗೆ ಕಠಿಣ ಶಿಕ್ಷೆ ಮಾಡಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
अस्सलाम वालेकुम रहमतुल्लाहि वबरकातुहू। आज शहर मैदान में तंजीमुल मुस्लिमीन एसोसिएशन जानिब से के तमाम मसाजिद के ज़मीन कर है, तो इसलिए CM साहब और जो होम मिनिस्टर है, आज के DC के हमें बाजरिए उस कातिल को कानून के चौखट में जो भी सज़ा है उसे सज़ा देने की अपील करने के लिए ऐसे जितने भी रियासत के अंदर हो, सारे मुल्क के अंदर जितने भी जालिम है, जो बेगुनाह इंसानों का खून बहाने की जो कोशिश कर रहे हैं, मज़हब इस्लाम ये नहीं सिखाता, जबकि हमारे और सबके नबी ने यह बात कही है कि एक मजलूम इंसान को बचाना सारी इंसानियत को बचाने के बराबर है। एक इंसान को, बेगुनाह इंसान को कत्ल करना सारी इंसानियत को कत्ल करने के बराबर है। यहाँ पर कोई ज़ात पात, नस्ल, मज़हब का सवाल नहीं है, यहाँ पर इंसानियत का सवाल है। तो सख्त से सख्त सज़ा जो कातिल फयाज है उसको देना होगा। ये तमाम शहर दावणगेरे के मुसलमानों से अपील है, गुजारिश है कि इस अपील को जल्द से जल्द ये रियासत कर्नाटका के अंदर सारे मुसलमान बहुत जगह से आवाज़ को उठाए हैं, वो आवाज़ को जो जिम्मेदारान है हुकूमत के, इसे अमली जामा पहनाने की कोशिश करें।
ಹುಬ್ಬಳ್ಳಿಯ ಕಾಲೇಜ್ ವಿದ್ಯಾರ್ಥಿನಿ ನೇಹಾ ಹಿರೇಮಠ ಕೊಲೆ ಆಗಿದೆ. ಈ ಅತ್ಯಂತ ಘೋರವಾದ ಅಪರಾಧ ಇದು.
ಫಯಾಜನನ್ನು ಕೊಲೆ ಮಾಡಿದ್ದಾನೆ, ಕೊಲೆಗಡಕ ಇವನು. ಇವನಿಗೆ ಕಠಿಣ ಶಿಕ್ಷೆ ಆಗ್ಬೇಕು. ಮತ್ತು ಅದೇ ರೀತಿ ರುಕ್ಸಾನಾ ಪರ್ವೀನ್ ಚೌಗ್ಲೆ ಅವ್ರದ್ದು ಕೊಲೆ ಆಗೈತಿ. ಈ ಅಪರಾಧಿಗಳಿಗೆ ಕಠಿಣ ಶಿಕ್ಷೆ ಆಗ್ಬೇಕು. ಅಪರಾಧ ಮಾಡಿದ್ದಾರೆ ಇವರು, ಇಂಥವರಿಗೆ ಕಠಿಣ ಶಿಕ್ಷೆ ಆಗ್ಬೇಕು. ನಮ್ಮ ಸಮಾಜದ ದಾವಣಗೆರೆ TANZEEMUL MUSLIMEEN FUND ASSOCIATION ಮತ್ತು ನಮ್ಮ ಮಸೂತಿಯ ಎಲ್ಲ ಮುಖಂಡರುಗಳು ಬಂದು ನಾವು ಖಂಡಿಸ್ತೀವಿ, ಇಂಥ ಘಟನೆಗಳಿಗೆ ಖಂಡಿಸ್ತೀವಿ. ಇದು ರಾಜಕೀಯವಾಗಿ ಬಳಸ್ಕೋಬಾರ್ದು. ಇಂಥ ಘಟನೆಗೆ ಎಲ್ಲ ಸಹಕಾರ ಮಾಡಿ ಹಿಂದೂ ಮುಸ್ಲಿಂ ಬಾಂಧವರು ಧರ್ಮ, ಜಾತಿ ಧರ್ಮ ಬಿಟ್ಟು ಇಂಥ ಘಟನೆಗಳಿಗೆ ಎಲ್ಲ ಸ್ಪಂದಿಸಿ ಖಂಡಿಸ್ಬೇಕು ಅಂತ ನನ್ನ ಕಳಕಳಿಯಿಂದ ಕೇಳ್ಕೊಳ್ತೀನಿ. ದೇಶ ಇಂಥ ರಾಜಕೀಯದಲ್ಲಿ ಬಳಸ್ಕೊಂಡು ದೇಶ ಹರಡಿಸಬಾರ್ದು, ಹಿಂದೂ ಮುಸ್ಲಿಂ ಅಂತ ಬರಬಾರ್ದು. ಇದ್ರಲ್ಲಿ ಎಲ್ಲಾ ಧರ್ಮದವರು ಸೇರಿ ಇಂಥ ಘಟನೆಗಳನ್ನು ಖಂಡಿಸಿ ಇವರಿಗೆ ಕಠಿಣ ಶಿಕ್ಷೆ ಆಗ್ಬೇಕಂತ ನಾವು ದಾವಣಗೆರೆ TANZEEMUL MUSLIMEEN FUND ASSOCIATION ಮತ್ತು ನಮ್ಮ ಮಸೂತಿ ಮುಖಂಡರುಗಳಿಂದ ನಾವು ಮನವಿ ಮಾಡ್ತಾ ಇದ್ವಿ.
तमाम साहिबान को, ख़ास करके डीसी साहब की बारगाह में हम ये इतला देना चाहते हैं कि इस्लाम <clears throat> भाव भेद नहीं चाहता, इस्लाम अमन चाहता है। ऐसी सूरत में सरज़मीन हुबली में जो ख़तरनाक वाक़या हादिसा हुआ है, वो हम तमाम उससे बेज़ार हैं और डीसी साहब से हम इल्तिजा कर रहे हैं कि हमारी मांग को पूरा करते हुए एक इंसाफ के तहत उसको सख्त से सख्त सज़ा दी जाए। और इसी तरीके से अगर होता रहेगा तो इलाके में, देश में अमन नहीं रहेगा। नाइत्तिफ़ाक़ी, अदावत, कुदूरत, इन तमामों को निकाल के ये सब शैतानी हरकतें हैं। हम तमाम मिलकर मुतालबा कर रहे हैं डीसी साहब से कि उसको जिसने वो सख्त कदम अपनाते हुए एक का जान ले लिया है, उसको सख्त से सख्त सज़ा दी जाए। ये हमारा मुतालबा है।
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ಬರ್ಕಾತಹು. ಇಂದು ದಾವಣಗೆರೆ ನಗರದ TANZEEMUL MUSLIMEEN FUND ASSOCIATION ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಮತ್ತು ನಮ್ಮ ನಗರದ ಎಲ್ಲ ಮಸೀದಿಗಳ ಮುತುವಲ್ಲಿಗಳು, ಕಾರ್ಯದರ್ಶಿಗಳು ಹಾಗೂ ಸದಸ್ಯರು ಇಲ್ಲಿ ವಹಿಸಿರುವ ಉದ್ದೇಶ ಏನೆಂದರೆ, ಮೊನ್ನೆ ನಡೆದಂತಹ ಘಟನೆ ನೇಹಾ ಹಿರೇಮಠರ ಕೊಲೆಯಾಗಿದೆ. ಇದು ಅತ್ಯಂತ ಖಂಡನೀಯವಾದಂತಹ ಒಂದು ಘಟನೆಯಾಗಿದೆ. ಇದರಲ್ಲಿ ಫಯಾಜ್ ಎಂಬ ಆರೋಪಿ ಕೊಲೆ ಮಾಡಿರುವುದು ಎಲ್ಲರಿಗೂ ಕಂಡು ಬಂದಿದೆ. ಇವನಿಗೆ ಯಾವುದೇ ರೀತಿಯಾಗಲಿ ತಪ್ಪಿತಸ್ಥನಾಗಲು ಬಿಡಬಾರದು ಮತ್ತು ಇವನಿಗೆ ಕಠಿಣವಾದ ಶಿಕ್ಷೆ ವಿಧಿಸಬೇಕು. ಇದೇ ರೀತಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ಭಾರತ ದೇಶದಲ್ಲಿ ಎಲ್ಲಿಯೇ ಆಗಲಿ ಹೆಣ್ಣು ಮಕ್ಕಳ ಮೇಲೆ ಈ ರೀತಿ ದೌರ್ಜನ್ಯ ಎಸಗುವಂತಹ ಪ್ರವೀಣ್ ಚೌಗುಲೆ ಆಗಿರ್ಬೋದು, ರುಕ್ಸಾನ ಕೊಲೆ ಮಾಡಿದಂತಹ ಪ್ರದೀಪ್ ಆಗಿರ್ಬೋದು, ಇಂತಹ ವ್ಯಕ್ತಿಗಳಿಗೆ ನಮ್ಮ ಕಾನೂನಿನಲ್ಲಿ ಸಂವಿಧಾನ ಪ್ರಕಾರ ಅತ್ಯಂತ ಕಠಿಣವಾದ ಶಿಕ್ಷೆ ಕೊಡಬೇಕು. ಎಲ್ಲ ಕಾಲೇಜಿನ ವಿದ್ಯಾರ್ಥಿಗಳು, ಯುವಕ ಯುವತಿಯರು ಪ್ರೇಮ ಪಾಶದಲ್ಲಿ ಸಿಲುಕಿ ಅವರು ವೈಯಕ್ತಿಕವಾಗಿ ಮಾಡಿದಂತಹ ತಪ್ಪಿಗೆ ಅವರು, ಅವರ ಮುಖ್ಯಸ್ಥರು, ಪೋಷಕರು ಈ ಒಂದು ತಲೆ ತಗ್ಗಿಸುವಂತ ಕರ್ತವ್ಯವಾಗಿದೆ. ಇದರಲ್ಲಿ ಯಾವ ಪೋಷಕರು ಭಾಗಿಯಾಗಿರುವುದಿಲ್ಲ, ಯಾವ ಸಮಾಜದ ವ್ಯಕ್ತಿಗಳು ಭಾಗಿಯಾಗಿರುವುದಿಲ್ಲ. ಅವರು ಎಲ್ಲ ಹೋಟ್ಲುಗಳಿಗೆ ಹೋಗಿರ್ತಾರೆ, ಪಾರ್ಟಿಗಳು ಮಾಡಿರ್ತಾರೆ, ಎಲ್ಲ ಆಗಿರ್ತೈತಿ. ಯಾವ ಸಂದರ್ಭದಲ್ಲಿ ಈ ರೀತಿ ಘಟನೆ ಆಗಿರ್ತಾವೋ ಅವಾಗಲೇ ಹೊರಗಡೆ ಬರೋದು. ಇಂಥ ಸಂದರ್ಭದಲ್ಲಿ ನಾವು ಎಲ್ಲಾ ಸಮಾಜ ಬಾಂಧವರು ಸೇರಿ ಇಂಥ ಘಟನೆಗಳನ್ನು ಖಂಡಿಸಲೇಬೇಕು. ಪ್ರತಿಯೊಬ್ಬ ಮಿತ್ರರು, ಯುವಕರು, ಎಲ್ಲಾ ಸಮಾಜ ಬಾಂಧವರು ಇಂಥ ಕೃತ್ಯಗಳನ್ನು ಖಂಡಿಸಿ ರುಕ್ಸಾನನ್ನು ಕೊಲೆ ಮಾಡಿದಂತಹ ಪ್ರದೀಪ್ ಆಗಿರಬಹುದು, ಐನಾಜ್ ರವನನ್ನು ಹಾಗೂ ಅವರ ಕುಟುಂಬದ 4 ಜನರನ್ನು ಹಲ್ಲೆ ಮಾಡಿದಂತಹ, ಹತ್ಯೆ ಮಾಡಿದಂತಹ ಪ್ರವೀಣ್ ಚೌಗುಲೆ ಆಗಿರಬಹುದು, ಹುಬ್ಬಳ್ಳಿಯ ನೇಹಾ ಹಿರೇಮಠರವನನ್ನು ಹತ್ಯೆ ಮಾಡಿದಂತಹ ಫಯಾಜ್ ರವನ್ನಾಗಿರ್ಬೋದು, ಇಂಥ ಎಲ್ಲರನ್ನು ಬಂಧಿಸಿ ಗಲ್ಲು ಶಿಕ್ಷೆ ಅಥವಾ ಎನ್ಕೌಂಟರ್ ಯಾವುದೇ ರೀತಿ ಆಗಲಿ ಇವರಿಗೆ ಬಿಡಬಾರದು. ಇದರಲ್ಲಿ ಯಾವುದೇ ಸಮಾಜದ ಪಾತ್ರ ಇರಲ್ಲ, ಯಾವುದೇ ಪೋಷಕರ ಪಾತ್ರ ಇರೋದಿಲ್ಲ. ಹಾಗಾಗಿ ದಯಮಾಡಿ ಕಾನೂನಿಗೆ ಸಂಬಂಧಪಟ್ಟ ಅಧಿಕಾರಿಗಳು, ಸರ್ಕಾರ ಇದರ ಮೇಲೆ ಕ್ರಮ ತೆಗೆದುಕೊಂಡು ಅವರ ಸೂಕ್ತವಾಗಿ ಕಠಿಣ ಶಿಕ್ಷೆ ನೀಡಬೇಕೆಂದು ನಾವು ಇಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ. ಧನ್ಯವಾದಗಳು.
ಅಸ್ಸಲಾಮು ಅಲೈಕುಮ್. TANZEEMUL MUSLIMEEN FUND ಅಸೋಸಿಯೇಷನ್ನ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಸದಸ್ಯರು ಮತ್ತು ದಾವಣಗೆರೆಯ ವಿವಿಧ ಮಸೀದಿಗಳ ಕಾರ್ಯದರ್ಶಿಗಳು, ಮುತುವಲ್ಲಿಗಳು, ಈ ಒಂದು ಘಟನೆ ಏನು ನಡೆದಿದೆ ಮೊನ್ನೆ ನೇಹಾ ಹಿರೇಮಠ, ಇದನ್ನು ಖಂಡಿಸಿ ನಾವು ಈ ದಿನ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಪತ್ರ ಸಲ್ಲಿಸಲು ಬಂದಿದ್ದೇವೆ. ಈ ಒಂದು ಮನವಿ ಪತ್ರದಲ್ಲಿ ನಮ್ಮ ಡಿಮ್ಯಾಂಡ್ ಏನಂತ ಹೇಳಿದರೆ, ಏನು ಈ ಕೊಲೆಗಡಕರು ನೇಹಾ ಹಿರೇಮಠ ಆಗಲಿ, ರುಕ್ಸಾನ ಆಗಲಿ ಹಾಗೂ ಐನಾಜ್ ಇವರನ್ನು ಕೊಲೆ ಮಾಡಿದ ಕೊಲೆಗಡಕರಿಗೆ ಕಠಿಣ ಶಿಕ್ಷೆ ಆಗಬೇಕೆಂದು ನಾನು ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀನಿ.
ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು, ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಗೃಹ ಸಚಿವರು ಆದಷ್ಟು ಬೇಗನೆ ಈ ಒಂದು ಏನು ಘಟನೆ ನಡೆದಿದೆ, ಮರ್ಡರ್ ಮಾಡಿದ್ದಾರೆ, ಕೊಲೆ ಮಾಡಿದ್ದಾರೆ, ಅವರಿಗೆ ಕಠಿಣ ಶಿಕ್ಷೆ ಆಗಬೇಕಂತ ತಮ್ಮಲ್ಲಿ ಈ ಮೂಲಕ ಮನವಿ ಮಾಡಿಕೊಳ್ಳುತ್ತೇನೆ, ನಮ್ಮ ಸಮಾಜದ ಪರವಾಗಿ, ನಮ್ಮ ಮುಖಂಡರ ಪರವಾಗಿ.